ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿಂಗ್ ಎಷ್ಟಾಗಿದೆ ಗಾಡಿ ರನ್ನಿಂಗ್ ನೋಡಿಲ್ಲ ನಾನು tyre ಕಂಡೀಷನ್ ಅಣ್ಣ tyre condition ನಾನ್ ಅದಾವ ಅಣ್ಣ loan ಮೇಲೆ ಅದು ಏನು ಇಲ್ಲ ಅಣ್ಣ cash ಏನು ಮಾಡ್ಸಿಲ್ಲ ಗಾಡಿಗೆ ಅದು ಏನು ಏನು ಮಾಡ್ಸಿಲ್ಲ ಏನು Honda Shine 125 ಏನಿದು ಆ ಅಣ್ಣ 125 ಬರ್ತಲ್ಲ ಆ ಹಾ ಮೈಲೇಜ್ ಗಾಡಿ ಆ ಅದು ಮೈಲೇಜ್ ಎಷ್ಟು ಕೊಡ್ತೈತಿ ನಾನು ಚೆಕ್ ಮಾಡಿಲ್ಲ ಅಣ್ಣ ಹ್ಮ್ ಹ್ಮ್ ಲೊಕೇಶನ್ ಎಲ್ಲಿ ಗಡಿ ಇರೋದು ಇದು ಮೂಡ್ಲಿಗೆ ಆಗೈತನ ಮೂಡ್ಲಿಗೆ ಹ್ಮ್ ಅಲ್ಲೇ ಲೋಕಲ್ ಹ ಇಲ್ಲೇ ಲೋಕಲ್ ಅಣ್ಣ ಎಷ್ಟು ಹೇಳ್ತರೆ ಗಡಿ ರೇಟ್ ರೇಟ್ ಅದಕ್ಕೊಂದ 75 ಹೇಳಾದನ ನಾನು ಮುಂದೆ ಬರಲಿ 75 ಹೇಳ್ತಿದ್ರ ಹಾ ಮಾಡಲ್ ಎಷ್ಟು ಗಡಿ ಇದು 19 ಅಣ್ಣ 2019 ಓನರ್ ಸೆಕೆಂಡ್ ಅಣ್ಣ ಡಾಕ್ಯುಮೆಂಟ್ಸ್ ಎಲ್ಲರೂ ನಿಂಗಿಲ್ಲ ಇದೆ ಹ ಎಲ್ಲ ಆಯ್ತು ರೇಟ್ ಎಷ್ಟು ಹೇಳ್ತರೆ 75 ಹೇಳಾತನ ನಾನು ಫೈನಲ್ ಎಷ್ಟು ಕೊಡ್ತೀರ ಗಡಿದು ಮುಂದ ಬರ್ಲಿ ಅಣ್ಣ ಒಂದ ಅರವತ್ತೈದಾರ ಒಂದ್ ಎಪ್ಪತ್ತಾರು ಮಾಡಾಕ ಬರ್ತೈತೆ ಅಣ್ಣ ಇಪ್ಪತ್ತಕ್ಕೆ ಗಡಿ ಕೊಡ್ತಿರ ಹಾ ಎರಡ್ ಸಾವಿರದ ಎಷ್ಟು ಬಡಲು ಹತ್ತೊಂಬತ್ತನ ಎರಡ್ ಸಿಂಗಲ್ ರೋಡರ ಏಯ್ ಸೆಕೆಂಡ್ ಅಣ್ಣ ಹಾ ಡಾಕ್ಯುಮೆಂಟ್ಸ್ ಹಾ ಎಲ್ಲ ರೀ ನಿಮ್ ಇಂಜಿ ರಚನೆ ಇದಿಲ್ಲ ಗಾಡಿದು ಹಾ ಹಿಂಜೇನ್ ಅಲ್ಲಿ ಚೆಲ್ಲ ಓಕೆ ಓಕೆ ಲೊಕೇಶನ್ ಇರೋದು ಲೊಕೇಶನ್